Hi friends, welcome to Suggi channel. ಇವತ್ತು ನೋಡಿ, ನಾನು ನಿಮಗೆ ಸ್ಪೆಷಲಾಗಿ ದೊನ್ನೆ ಚಿಕನ್ ದೊನ್ನೆ ಬಿರಿಯಾನಿ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ನೋಡಿ, ಅದಕ್ಕೆ ಮೊದಲು ನಾವು ಮಸಾಲ ರೆಡಿ ಮಾಡುವ. ನೋಡಿ, ನಾನಿಲ್ಲಿ ಒಂದು ಹಿಡಿಯಷ್ಟು ಪುದೀನ ಸೊಪ್ಪು ಹಾಕ್ಕೊಂಡಿದ್ದೇನೆ, ಮತ್ತು ಒಂದು 2 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ನೋಡಿ 2ರಿಂದ 3 ಹಿಡಿಯಷ್ಟು ತಗೊಂಡಿದ್ದೇನೆ. ಮತ್ತು ನಿಮಗೆ ಖಾರಕ್ಕೆ ಅನುಗುಣವಾಗಿ ನಿಮಗೆ ಎಷ್ಟು ಬೇಕು ಹಸಿಮೆಣಸಿನ್ಕಾಯಿ ಅಷ್ಟು ಹಾಕ್ಕೊಳ್ಬೋದು. ಆಮೇಲೆ ಶುಂಠಿಯನ್ನು ನಾನಿಲ್ಲಿ ಒಂದು 5 ತುಂಡು ಶುಂಠಿ ತಗೊಂಡಿದ್ದೇನೆ. ಮತ್ತು ಒಂದು 2 ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಇಷ್ಟನ್ನು ತಗೊಳ್ಬೇಕು. ಆಮೇಲೆ ನೋಡಿ, ಅದಕ್ಕಿಂತ ಮೊದಲು ನಾವು ಇಲ್ಲೊಂದು ಚಿಕನನ್ನು ಮ್ಯಾರಿನೇಟ್ ಮಾಡಿಡುವ. ಚಿಕನನ್ನು ಚೆನ್ನಾಗಿ ತೊಳಿಬೇಕು. ತೊಳೆದು ನೋಡಿ, ನಾನಿಲ್ಲಿ ಒಂದು 1 kgಯಷ್ಟು ಚಿಕನನ್ನು ತಗೊಂಡಿದ್ದೇನೆ. ಚಿಕನನ್ನು ನಿಮಗೆ ದೊಡ್ಡ ಸೈಜ್ ಕೂಡ ಮಾಡ್ಕೊಳ್ಬೋದು, ಸಣ್ಣ ಸೈಜ್ ಕೂಡ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದು. ನೋಡಿ, ಅದಕ್ಕೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು, ಇದು ಮ್ಯಾರಿನೇಟ್ ಮಾಡಿಟ್ಕೊಳ್ಳಿಕ್ಕೆ. ಆಮೇಲೆ ಸ್ವಲ್ಪ ಒಂದು ಹಿಡಿಯಷ್ಟು ಪುದೀನ ಸೊಪ್ಪು. ಆಮೇಲೆ ನೋಡಿ, ಬಿರಿಯಾನಿ ಪೌಡ್ರು ನೋಡಿ 1 ಚಮಚದಷ್ಟು ತಗೊಂಡಿದ್ದೇನೆ. ನೋಡಿ, ಬಿರಿಯಾನಿ ಪೌಡ್ರ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ಇಲ್ಲಿ ಒಂದು ಟೇಬಲ್ ಸ್ಪೂನ್ನಷ್ಟು ಪೇಸ್ಟನ್ನು ಹಾಕ್ಕೊಳ್ಬೇಕು. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು, ಅಂದರೆ ಅದಕ್ಕೆ ಎಷ್ಟು ಎಳ್ಕೊಳ್ಳಿಕ್ಕೆ ಬೇಕೋ ಅಷ್ಟು. ಮತ್ತು 1 ಚಮಚದಷ್ಟು ಹಳದಿ ಪೌಡ್ರ್, ಅಂದರೆ ಅರಿಶಿನ ಪೌಡ್ರ್ ನೋಡಿ. ಆಮೇಲೆ ಮೊಸರು 1 ಕಪ್ನಷ್ಟು ಮೊಸರು ಹಾಕ್ಕೊಳ್ಳಿ. ಮೊಸರು ಹಾಕ್ಕೊಂಡು ಇದು ಹುಳಿಗೆ ಕೂಡ ಮತ್ತು ರುಚಿಯು ಹೆಚ್ಚಾಗ್ತದೆ ನಿಮಗೆ ಮೊಸರು ಹಾಕಿದರೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಆದರೂ ಇಡಬೇಕು ನೀವು. ಆವಾಗಲೇ ಮಾಡಬಾರ್ದು, ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಿ ಆಮೇಲೆ ಅದನ್ನು ಯೂಸ್ ಮಾಡಬೇಕು. ನೋಡಿ, ಇದಕ್ಕೆ ಉಪ್ಪು ಹುಳಿ ಎಲ್ಲ ಚೆನ್ನಾಗಿ ಎಳ್ಕೊಳ್ಳುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಇವಾಗ ನಾನಿಲ್ಲಿ ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ತಿದ್ದೇನೆ. ಇವಾಗ ಇದು ಈರುಳ್ಳಿ ಚೆನ್ನಾಗಿ ಅಂದರೆ ಕಪ್ಪು ಬಣ್ಣ ಬರುವವರೆಗೆ ಇದನ್ನು ಫ್ರೈ ಮಾಡಬೇಕು. ಸಣ್ಣಗೆ ಹೆಚ್ಚಿರಬೇಕು ಇದು ಈರುಳ್ಳಿ. ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿದರೆ ನಿಮಗೆ ಸ್ವಲ್ಪ ಟೈಮ್ ತಗೊಳ್ತದೆ. ಹೈ ಫ್ಲೇಮಲ್ಲಿಟ್ಟು ನೀವು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಬೋದು. ನೋಡಿ, ನೀವು ಮತ್ತು ಬಿರಿಯಾನಿ ಅಂದರೆ ಅನ್ನ ಬೇರೆ ಮಾಡಿ ಮತ್ತು ಗ್ರೇವಿ ಬೇರೆ ಮಾಡಿ ಹಾಕೋದಕ್ಕಿಂತ ಈ ರೀತಿ ಮಾಡಿದರೆ ಚೆನ್ನಾಗಾಗ್ತದೆ. ಇವಾಗ ಅದಕ್ಕಿಂತ ಮೊದಲು ಅದರೊಟ್ಟಿಗೆ ನಾವು ನೋಡಿ ಗ್ರೇವಿ ರೆಡಿ ಮಾಡ್ಕೊಳ್ಳುವ. ಅದಕ್ಕೆ ನೋಡಿ ನಾನಿಲ್ಲಿ ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿ ಫ್ರೈ ಮಾಡಿಟ್ಟಂತಹ ಈರುಳ್ಳಿ, ಇವಾಗ ಫ್ರೈ ಮಾಡಿದ್ದಲ್ವ, ಆ ಈರುಳ್ಳಿಯನ್ನು ಕೂಡ ಹಾಕ್ಕೊಳ್ಬೇಕು. ಇವಾಗ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಆಮೇಲೆ ನೋಡಿ ತೆಂಗಿನೆಣ್ಣೆ ನಾನಿಲ್ಲಿ ಹಾಕ್ಕೊಳ್ತಿದ್ದೇನೆ ನೋಡಿ. ಆಮೇಲೆ ಅದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ಬೇಕು. ತುಪ್ಪ ಹಾಕಿದರೆ ರುಚಿ ಜಾಸ್ತಿ ಜಾಸ್ತಿ ಆಗ್ತದೆ. ಶುದ್ಧ ತುಪ್ಪ ಯೂಸ್ ಮಾಡ್ತಿದ್ದೇನೆ ನಾನು, ಅಂಗಡಿಯಿಂದೆಲ್ಲ ತಂದ ತುಪ್ಪ ಅಲ್ಲ, ಮನೆಯಲ್ಲೇ ಮಾಡಿರುವಂಥ ತುಪ್ಪ. ಇವಾಗ ತುಪ್ಪ ಮತ್ತು ಎಣ್ಣೆ ಬಿಸಿ ಆಗಬೇಕು ನೋಡಿ. ಬಿಸಿ ಆದಮೇಲೆ ನಾವು ಅದಕ್ಕೆ ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಈರುಳ್ಳಿ ಹಾಕ್ಕೊಂಡು ಅದು ಫ್ರೈ ಆಗಬೇಕು. ತುಂಬ ಕೆಂಪು ಬಣ್ಣ ಆಗಬೇಕಂತ ಏನಿಲ್ಲ. ಇವಾಗ ಇದನ್ನು ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಇದು ಮತ್ತು ನಿಮಗೆ ಉಂಟಲ್ವ, ಈ ಬಿರಿಯಾನಿ ಮಾಡಲಿಕ್ಕೆ ಅಷ್ಟೊಂದು ಟೈಮೆಲ್ಲ ಏನು ಬೇಕಂತಿಲ್ಲ, ಯಾಕಂದರೆ ಇದನ್ನು ಮಿಕ್ಸ್ ಮಾಡಿ ಮಾಡೋದಲ್ವ. ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಕುಕ್ಕರಲ್ಲಿ ಅಂದರೆ ಸ್ವಲ್ಪ ಜನಕ್ಕೆ ಮಾಡೋದಾದರೆ ಕುಕ್ಕರಲ್ಲಿ ಮಾಡ್ಬೋದು. ಇಲ್ಲಿ ನಮಗೆ ಅಂದರೆ ಒಂದು 10 ಜನಕ್ಕೆ ಮಾಡುವಷ್ಟು ನಾನು ಬಿರಿಯಾನಿ ಮಾಡಿದ್ದೇನೆ, ಆದ್ದರಿಂದ ನಾನಿಲ್ಲಿ ಪಾತ್ರೆಯಲ್ಲಿ ಮಾಡ್ತಿದ್ದೇನೆ. ಅದಕ್ಕೆ ನೋಡಿ ಪಲಾವ್ ಎಲೆ ಹಾಕ್ಕೊಳ್ಬೇಕು. ಆಮೇಲೆ ನೋಡಿ ಒಂದು 5 ಏಲಕ್ಕಿ ಹಾಕ್ಕೊಳ್ತಿದ್ದೇನೆ. ಮತ್ತು ಕರಿಮೆಣಸನ್ನು ಹಾಕಿದರೆ ತುಂಬ ಚೆನ್ನಾಗಾಗ್ತದೆ ಟೇಸ್ಟ್. ಅಂದರೆ ಮಧ್ಯೆ ಮಧ್ಯದಲ್ಲಿ ನಮಗೆ ತಿನ್ನುವಾಗ ಸಿಗ್ತದಲ್ಲ ಅದರ ಖಾರ ಎಲ್ಲ, ಅದು ಹೆಲ್ತಿಗೆ ಕೂಡ ಒಳ್ಳೆಯದು, ಜೀರ್ಣಶಕ್ತಿಗೆ ಎಲ್ಲ. ಮತ್ತು ಅದು ರುಚಿಯಾಗ್ತದೆ ಬಿರಿಯಾನಿ. ನೋಡಿ ಇದೆಲ್ಲ ಹಾಕ್ಕೊಂಡೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಈ ರೀತಿ ಮಿಕ್ಸ್ ಮಾಡಬೇಕು. ಇದರಲ್ಲಿ ಒಂದು ದೊಡ್ಡ ಕೆಲಸ ಏನಂದರೆ ಈರುಳ್ಳಿ ಫ್ರೈ ಆಗೋದೆ, ಮತ್ತು ಏನಷ್ಟೇನು ಟೈಮ್ ಎಲ್ಲ ಬೇಕಂತಿಲ್ಲ. ಇವಾಗ ನೋಡಿ ಈರುಳ್ಳಿ ಫ್ರೈ ಆಗ್ತಾ ಬಂತು. ಇವಾಗ ಇದಕ್ಕೆ ಒಂದು 2 ಟೊಮ್ಯಾಟೊ ಮತ್ತು ನಾನಿಲ್ಲಿ ಒಂದು 3 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇನೆ, 3ರಿಂದ 4 ತಗೊಂಡಿದ್ದೇನೆ. ಇವಾಗ ಇದನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡಬೇಕು. ಫ್ರೈ ಮಾಡುವಾಗ ಟೊಮೆಟೊ ಹಾಕಿದ ಮೇಲೆ ಟೊಮೆಟೊ ಬೇಗ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕಿದರೆ ಬೇಗ ಸ್ಮ್ಯಾಶ್ ಆಗ್ತದೆ. ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇವಾಗ ಟೊಮೆಟೊ ಬೇಗ ಬೇಯ್ತದೆ. ಇವಾಗ ನಾವು ಮ್ಯಾರಿನೇಟ್ ಮಾಡಿಟ್ಟಿರುವಂಥ ಚಿಕನ್ ಇದೆ ಅಲ್ವಾ, ಅದನ್ನು ಹಾಕ್ಕೊಳ್ಬೇಕು. ನೋಡಿ, ಚಂದ ಮ್ಯಾರಿನೇಟ್ ಆಗಿದೆ. ನಾನಿಲ್ಲೊಂದು 1 ಗಂಟೆ ಇಟ್ಟಿದ್ದೇನೆ, ಜಾಸ್ತಿನೇ ಇಟ್ಟಿದ್ದೇನೆ. ಹಾಗೆ ಮ್ಯಾರಿನೇಟ್ ಚೆನ್ನಾಗಿ ಆಗಿದೆ. ನೋಡಿ ಎಷ್ಟು ಚೆಂದಾಗಿದೆ ನೋಡಿ. ಈಗ ಚಿಕನ್ ಹಾಕಿದ ಮೇಲೆ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನಾನಿಲ್ಲಿ ಅರಶಿನ ಪುನಃ ಹಾಕ್ಕೊಳ್ತಿದ್ದೇನೆ. ಚಿಕನಿಗೆ ಅರಶಿನ ಎಲ್ಲ ಕಡಿಮೆ ಆದರೆ ಅದು ಚೆಂದ ಆಗೋದಿಲ್ಲ. ಅದಕ್ಕೆ ಅರಶಿನ ಹಾಕ್ಕೊಂಡೊಮ್ಮೆ ಮಿಕ್ಸ್ ಮಾಡಿ. ಇವಾಗ ಉಪ್ಪೆಲ್ಲ ನೋಡ್ಕೊಳ್ಬೇಕು. ಅಂದರೆ ಚಿಕನ್ ಪೀಸಿಗೆಲ್ಲ ಉಪ್ಪೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿದರೆ ಚಿಕನ್ ಪೀಸಿಗೆಲ್ಲ ಉಪ್ಪು ಚೆನ್ನಾಗಿ ಎಳ್ಕೊಳ್ಳುತ್ತೆ. ನೋಡಿ, ಇವಾಗ ನೋಡಿ ಬಾಯ್ಲ್ ಆಗ್ತಾ ಇದೆ. ಒಮ್ಮೆ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡುವ. ನೋಡಿ, ಇವಾಗ ಬೇಯ್ತಾ ಉಂಟು. ಇವಾಗ ಗ್ರೈಂಡ್ ಮಾಡಿಟ್ಟಿರುವಂತಹ ನೋಡಿ ಮಸಾಲ, ನೋಡಿ ಗ್ರೈಂಡ್ ಮಾಡಿಟ್ಟಿದ್ದೇನೆ. ಅದು ಮಸಾಲವನ್ನು ಕೂಡ ಹಾಕ್ಕೊಳ್ಬೇಕು. ಮಸಾಲ ಹಾಕ್ಕೊಂಡು ಇದೇ ರೀತಿ ನೀವು ಅಂದರೆ ಹಸಿಮೆಣಸಿನ್ಕಾಯಿ ಹಾಕೋ ಬದಲು ಕೆಂಪು ಮೆಣಸಿನ್ಕಾಯಿ ಹಾಕಿ ಕೂಡ ಬಿರಿಯಾನಿ ಮಾಡ್ಬೋದು. ಅದು ಕೂಡ ಚೆಂದಾಗ್ತದೆ, ಟೇಸ್ಟ್ ಎಲ್ಲ ಚೆನ್ನಾಗಿ ಬರ್ತದೆ. ನೋಡಿ, ಇದಕ್ಕೆಲ್ಲ ನಾವು ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಹಾಕ್ಕೊಂಡು ಮಾಡಿರೋದ್ರಲ್ಲ, ಹಾಗೆ ಗ್ರೀನ್ ಕಲರ್ ಬರುತ್ತೆ. ಅದೇ ರೆಡ್ ಕಲರಲ್ಲಿ ಕೂಡ ಮಾಡ್ಬೋದು. ಅದಕ್ಕೆ ಇದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಕಟ್ ಮಾಡಿ ಹಾಕ್ಕೊಳ್ಳೋದು, ಅಂದರೆ ಗ್ರೈಂಡ್ ಮಾಡುವಾಗ ಹಾಕಲಿಕ್ಕಿಲ್ಲ. ನೋಡಿ, ಮತ್ತು ಇದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಕಪ್ನಲ್ಲಿ ಮೊಸರು ಯೂಸ್ ಮಾಡ್ತಿದ್ದೇನೆ. ಮೊಸರು ಕೂಡ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಡಬೇಕು. ಒಮ್ಮೆ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ. ನೋಡಿ, ಆಮೇಲೆ ನೋಡಿ ಇವಾಗ ಒಮ್ಮೆ ಓಪನ್ ಮಾಡಿ ಆಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಇವಾಗ ನೋಡಿ ನಾನಿಲ್ಲಿ 3 ಲೋಟದಷ್ಟು ಅಕ್ಕಿ ತಗೊಂಡಿದ್ದೇನೆ. ಇದು ನಾನು ಜೀರಾ ರೈಸ್ ಯೂಸ್ ಮಾಡ್ತಿದ್ದೇನೆ.
ಬಿರಿಯಾನಿ ರೈಸ್ ಕೂಡ ಯೂಸ್ ಮಾಡ್ಬೋದು, ಜೀರಾ ರೈಸಲ್ಲಿ ಕೂಡ ಚೆಂದ ಆಗ್ತದೆ. ದೊನ್ನೆ ಬಿರಿಯಾನಿ ಎಲ್ಲ ಜೀರಾ ರೈಸಲ್ಲೇ ಮಾಡೋದು, ದೊಡ್ಡ ದೊಡ್ಡ ರೈಸಲ್ಲೆಲ್ಲ ಯೂಸ್ ಮಾಡೋದಲ್ಲ. ನೋಡಿ, ಇದಕ್ಕೆ ಈಗ 3 ಲೋಟ ಆದರೆ 6 ಲೋಟ ನೀರು ತಗೊಳ್ಬೇಕು. ನೋಡಿ, ಬಿಸಿ ನೀರು ಯೂಸ್ ಮಾಡಿದರೆ ಒಳ್ಳೆಯದು ತಣ್ಣೀರಿಗಿಂತ. ಅಂದರೆ ಬೇಗ ಬಿರಿಯಾನಿ ರೆಡಿ ಆಗ್ತದಲ್ವ, ಅದಕ್ಕೆ. ತಣ್ಣೀರು ಹಾಕಿದರೆ ಇನ್ನು ನೀರು ಕುದಿಬೇಕು, ಬಾಯ್ಲ್ ಆಗಬೇಕು, ಅದೆಲ್ಲ ವೆಯ್ಟ್ ಮಾಡಬೇಕು. ನೋಡಿ, ಈ ಹಂತದಲ್ಲಿ ಹುಳಿ ಉಪ್ಪೆಲ್ಲ ನೀವು ನೋಡ್ಕೊಳ್ಬೇಕು. ಯಾಕಂದರೆ ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕಂದರೆ ಅಕ್ಕಿ ಎಲ್ಲ ಇರ್ತದಲ್ವ, ಅನ್ನಕ್ಕೆಲ್ಲ ಉಪ್ಪೆಲ್ಲ ಹೀರ್ಕೊಳ್ತದೆ. ನೋಡಿ, ಉಪ್ಪು ಸ್ವಲ್ಪ ಖಡಕ್ಕಾಗಿ ಹಾಕಬೇಕು. ಹುಳಿ ಕೂಡ ನೋಡ್ಕೊಳ್ಬೇಕು ನೀವು, ನಿಂಬೆ ಹುಳಿ ಹಾಕಿದರೆ ಸಾಕಾಗ್ತದೆ. ಇನ್ನು ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ಆಯಿತು. ಒಂದು 20 ಮಿನಿಟ್ಸಲ್ಲಿ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ, ಬಿರಿಯಾನಿ ಎಷ್ಟು ಉದುರು ಉದುರಾಗಿ ಆಗಿದೆ ನೋಡಿ.
ನಮ್ಮ ಪಾರ್ ತಿನ್ಪಿನಿ.
ಚೆಂದಾಗ್ತದೆ ಈ ರೀತಿ ಬಿರಿಯಾನಿ ಮಾಡಿದರೆ. ನೀವು ಕೂಡ ಟ್ರೈ ಮಾಡಿ ಒಮ್ಮೆ ನೋಡಿ.
ಅಡ್ರೆಸ್ ಅಲ್ಪ.
ಮತ್ತು ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದಷ್ಟು ನಮಗೆ ಸಪೋರ್ಟ್ ಮಾಡಿ. ನೀವು ಕೂಡ ಈ ರೀತಿ ಮನೆಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ ಟೇಸ್ಟ್ ಹೇಗಾಗಿದೆ ಅಂತ. ಚೆಂದಾಗ್ತದೆ ಇದು, ಈ ರೀತಿ ಟೇಸ್ಟ್ ಎಲ್ಲ ಚೆನ್ನಾಗಿ ಬರ್ತದೆ ಈ ರೀತಿ ಮಾಡಿದರೆ. Thank you.